ನಿನ್ನೆ ನಡೆದ ಗೊರಗುದ್ದಿ ಕಣದಾಗ ಯಾವ ಟ್ರ್ಯಾಕ್ಟರ್ಗಳು ಪ್ರೈಸ್ ಆಗ್ಯಾವ ಮತ್ತು ಅಲ್ಲಿ ಎಷ್ಟು ಟ್ರ್ಯಾಕ್ಟರ್ಗಳು ಬಂದಿದ್ವು, ಯಾವ ಟ್ರ್ಯಾಕ್ಟರ್ಗಳು ಪ್ರೈಸ್ ಆಗ್ಯಾವ ಅಂತ ಹೇಳ್ರಿ ಎಲ್ಲ ಈ ವಿಡಿಯೋದಾಗ ಹೇಳ್ತ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳಿಗೆ. ವಿಷಯ ಏನಪ್ಪ ಅಂದ್ರೆ, ನಿನ್ನೆ ನಡೆದ ಗೊರಗುದ್ದಿ ಕಣದಾಗ ಯಾವ ಟ್ರ್ಯಾಕ್ಟರ್ಗಳು ಪ್ರೈಸ್ ಆಗ್ಯಾವ ಅಂದ್ರೆ ಎಲ್ಲ ಹೇಳ್ತ ನೋಡ್ರಿ. ಅಲ್ಲಿ ಪ್ರಥಮ ಬಹುಮಾನ ಏನಿತ್ತು ನೋಡ್ರಿ, HF deluxe bike ಇತ್ತು ರೀ. ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಟ್ಟಿದ್ದು ರೀ, ಅಲ್ಲೆಲ್ಲ ಬಂದಿದ್ರು ರೀ, ಎಲ್ಲ ಆಟ ಆಡ್ಯಾರ ನೋಡ್ರಿ ಅಲ್ಲಿ. ಹಂಗೆ ರೀ ಪ್ರಥಮ ಬಹುಮಾನ ಅಂದ್ರೆ ಮೊದಲನೇ ಬಹುಮಾನ ಏನೈತಿ ನೋಡ್ರಿ, ಡಿ ಬಾಸ್ ಕಬ್ಬೂರಿ ನ್ಯೂ ಹಾಲ್ಯಾಂಡ್ ರೀ. ಪ್ರಥಮ ಬಹುಮಾನ ಡಿ ಬಾಸ್ ಕಬ್ಬೂರಿ ನ್ಯೂ ಹಾಲ್ಯಾಂಡ್ ರೀ. ಅಂದ್ರೆ ಈ ದ್ವಿತೀಯ ಬಹುಮಾನ ರಾಮದುರ್ಗ ಹುಲಿ ರೀ, ಜಾನ್ ಡಿಯರ್. ದ್ವಿತೀಯ ಬಹುಮಾನ ಅಂದ್ರೆ ಎರಡನೇ ಬಹುಮಾನ ರೀ ರಾಮದುರ್ಗ ಹುಲಿ ಜಾನ್ ಡಿಯರ್ ರೀ. ಮತ್ತು ರೀ ಮೂರನೇ ಬಹುಮಾನ ಚಿಕ್ಕಲಿಗೆ ಅದ ರೀ. ಈಗ ನ್ಯೂ ಮಾಡಲ್ ಐಸರ್ ಬಂದೈತಿ ನೋಡ್ರಿ, ಚಿಕ್ಕಲಿಗೆ ಅದ, ರೆಡ್ ಕಲರ್ ಒಳಗೆ ಐತಿ ನೋಡ್ರಿ. ಮೂರನೇ ಬಹುಮಾನ ರೀ ಚಿಕ್ಕಲಿಗಿದ ಅದ ರೀ. ಅಂತ್ರಿ ನಾಲ್ಕನೇ ಬಹುಮಾನ ಏನೈತಿ ನೋಡ್ರಿ, ನಿಡಗುಂದಿದ ಅದ ರೀ, ಐಸರ್ ರೀ, ನಿಡಗುಂದಿದ ಅದ ರೀ ನಾಲ್ಕನೇ ಬಹುಮಾನ ರೀ. ಅಂತ್ರಿ ಇಷ್ಟೆಲ್ಲ ಟ್ರ್ಯಾಕ್ಟರ್ಗಳು ಆಟ ಆಡ್ಯಾವ ನೋಡ್ರಿ. ಪ್ರೈಸ್ ಎಲ್ಲ ಹೇಳಿ ನೋಡ್ರಿ. ಫಸ್ಟ್ ಹೇಳ್ತ ನೋಡ್ರಿ, ಫಸ್ಟ್ ಡಿ ಬಾಸ್ ಕಬ್ಬು ರೀ, ಸೆಕೆಂಡ್ ರಾಮದುರ್ಗ ಹುಲಿ ರೀ, ಥರ್ಡ್ ಚಿಕ್ಕಲಿಗೆ ಅದ ರೀ, ಫೋರ್ತ್ ನಿಡಗುಂದಿದ ರೀ. ಇವೆಲ್ಲ ಟ್ರ್ಯಾಕ್ಟರ್ಗಳು ರೀ ಆ ಕನ್ನದಾಗ ಎಲ್ಲ ಪ್ರೈಸ್ಗೆ ನೋಡ್ರಿ. ಮತ್ತೇನು ರೀ ಇಷ್ಟ ಹೇಳಕ್ಕೆ ಇಷ್ಟಪಡಂತೀರಿ. ಇನ್ನು ಮುಂದೆ ಏನೈತಿ ನೋಡ್ರಿ, ಯೂಟ್ಯೂಬ್ದಾಗ ಅಷ್ಟೇ ವೀಡಿಯೋಗಳು ಬರ್ತಾವೆ ರೀ, ಇನ್ಸ್ಟಾಗ್ರಾಮ್ದಾಗ ಇನ್ನು ಮುಂದೆ ವೀಡಿಯೋಗಳು ಬರಂಗಿಲ್ಲ ರೀ ಕನ್ನಡದಾಗ ರೀ. ಅದಕ್ಕೆ ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತೇನೆ ರೀ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ.